A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅಂಕಲಗುಡಿ ಕ್ಷೇತ್ರ ಗ್ರಾಮದಲ್ಲಿ ಬಸವ ಜ್ಯೋತಿ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಂಕಲಗುಡಿ ಕ್ಷೇತ್ರ ಗ್ರಾಮದಲ್ಲಿ ಶ್ರವಣಕುಮಾರ್ ಶಿವಪ್ಪ ಮಣಗುತ್ತಿ ಇವರ ಹುಟ್ಟುಹಬ್ಬವನ್ನು ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಸಿದ್ದನಬಸವ ದೇವರು ಉತ್ತರಾಧಿಕಾರಿಗಳು ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ್ಳ ಮಠ ಯಮಕನಮರಡಿ ಇವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಹಾಗೂ ಪೂಜ್ಯ ಶ್ರೀಗಳು ಮಾತನಾಡಿ, ಎಲ್ಲ ಶರಣರು ಶರಣಿಯರು ಸಂಸ್ಕಾರ ಹಾಗೂ ಬಸವ ತತ್ವವನ್ನು ಅಳವಡಿಸಿಕೊಳ್ಳುವುದು ಉತ್ತಮ ಅಂತ ಸಭೆಯ ಮೂಲಕ ತಿಳಿಸಿದರು. ಮುಖ್ಯ ಅತಿಥಿಗಳು ಬಾಳಪ್ಪ ಬಸರಗಿ, ಬಾಳಪ್ಪ ಈರನಟ್ಟಿ ಉಪಸ್ಥಿತರಿದ್ದರು. ಶ್ರೀ ಬಸವೇಶ್ವರ ಮಹಿಳಾ ಸಂಘ ಅಕ್ಕನ ಬಳಗ ಹಾಗೂ ಅಂಕಲಗುಡಿ ಕ್ಷೇತ್ರ ಗ್ರಾಮಸ್ಥರು ಹಿರಿಯರು ಸ್ವಾಗತ ಕೋರುವವರು ಮಣಗುತ್ತಿ ಬಂಧುಗಳು. ವರದಿ Niranjan Shirur, A nine news, Belagavi.
ಆಗಂತ ಹೇಳಿಲ್ಲ, ನೀನು ರಾಷ್ಟ್ರಪತಿ ಆಗಂತ ಹೇಳಿಲ್ಲ, ನೀನು ಪ್ರಧಾನಿ ಆಗಂತ ಹೇಳಿಲ್ಲ, ನೀನು ಏನು ಆಗಂತ ಹೇಳಿಲ್ಲ. ಕೇಳ್ತಾಳೆ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನು, ತಂಗೀನ ಕಾಯಿ ತಿಳಿನೀರ ತಕ್ಕೊಂಡು ನಿನ್ನ ಬಂಗಾರದ ಮೋರೆಯ ತೊಳೆದೇನು, ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು ನನ್ನ ಕಂದ, ಜ್ಯೋತಿ ನೀನಾಗು ಜಗಕ್ಕೆಲ್ಲ. ಇದು ನೀಲಮ್ಮ, ಆ ಮಾದಮ್ಮ ಮಹಾದೇವಿ ಮಾದಮ್ಮ ಹಾಡಿದಂತ ಹಾಡು ಬಸವಣ್ಣನಿಗೆ. ಯಾರಿಗೆ? ಬಸವಣ್ಣನಿಗೆ. ಒಬ್ಬ ವ್ಯಕ್ತಿ ಹುಟ್ಟಬೇಕಾದ್ರೆ ಒಂದಿಷ್ಟು ಕಾರಣಗಳು ಸಂಭವಿಸ್ತಾವಂತೆ. ಅವನಿಗೆ ಏನಂತಾರೆ? ಕಾರಣಿಕ ಯುಗ ಪುರುಷ ಅಂತ ಕರೀತಾರೆ. ಕಾರಣಗಳನ್ನು ಇಟ್ಕೊಂಡು ಹುಟ್ಟಿದಂಥವರು ಕಾರಣಿಕರು. ಹುಟ್ ಎಲ್ಲ ಹುಳ ಹುಟ್ಟಿದಂಗೆ ಹುಟ್ಟದ ಹೇಳ್ತಾರಲ್ಲ, ಶಗನಕ್ಕೆ ಸಾಸ್ರ ಹುಳ ಹುಟ್ಟದೇ ದೇವ, ಕಾಡಮೃಗ ಒಂದಾಗಿರುವುದೇ ನಾಡಮೃಗ ಒಂದಾಗಿರುವುದೇ. ಶಗನದ ಹುಳ ಹುಟ್ಟವಲ್ಲ, ಹಂಗ ಬಹಳ ಜನ ಹುಟ್ಟು ಹೋಗ್ತಾರಂತೆ ಭೂಮಿ ಮೇಲೆ. ಆದ್ರೆ ಕಾರಣಿಕರು ಒಂದು ಕಾರಣವನ್ನು ಇಟ್ಕೊಂಡು ಹುಟ್ಟುತ್ತಾರಂತವ್ರು. ಹಾಗಾಗಿ ಆ ಕಾರಣಿಕ ಹುಟ್ಟು ಅನ್ನೋದು ಬಹಳ ಮುಖ್ಯವಾದಂತಹ ಘಟ್ಟ ಈ ಜೀವನದಲ್ಲಿ. ಹುಟ್ಟು ಆಕಸ್ ಆ ಹುಟ್ಟು ಅನ್ನೋದು ಬ್ರಹ್ಮಾಸ್ಮಿ ಹೇಳಿದ್ದದನ್ನೇ. ಆದ್ರೆ ಇವನು ಹೇಳ್ತಾನೆ, ಒಮ್ಮೆ ಹುರಿದು ಬಿತ್ತಿದ ಬೀಜ ಬೇಕು ಬೇಡೆಂಬುವ ಭವಬೀಜಗಳ ಹುರಿದು ಲೋಕದೊಳಗೆ ಇದ್ದು ಇಲ್ಲದಂತ ಹೋಗಾಕ್ ಬಂದವರಂತೆಲ್ಲ. ಹಾಗಾಗಿ ಒಬ್ಬ ಕಾರಣಿಕ ಹುಟ್ಟಬೇಕಾದ್ರೆ ಒಂದಿಷ್ಟು ಲಕ್ಷಣಗಳನ್ನ ಇಟ್ಕೊಂಡು ಬರ್ತಾನೆ. ಕಾರಣಿಕ ಬರ್ಬೇಕಾದ್ರೆ ಒಂದಿಷ್ಟು ಕರ್ತವ್ಯಗಳನ್ನ ತಗೊಂಡು ಬರ್ತಾನೆ. ಆತ ಧರ್ಮ ಮಾರ್ಗವನ್ನು ಬೋಧನೆ ಮಾಡ್ತಾನೆ. ಹಾಗಾಗಿ ಕುಂಡ್ಲಿ ನೋಡುದು, ಮಂಗಳ ನೋಡುದು, ಕುಜದೋಷ ನೋಡುದು, ರಾಶಿ ಪರಿಹಾರ ನೋಡುದು, ಇವ್ಯಾವು ನಮ್ಮ ಧರ್ಮದಲ್ಲಿ ಇಲ್ಲ. ಇವು ಯಾವೂ ಇಲ್ಲ. ಇವು ದಯಮಾಡಿ ನಿಮ್ಮ ಮಕ್ಕಳ ಕುಂಡ್ಲಿ ತೆಗ್ಸಕ್ ಹೋಗ್ಬೇಡ್ರಿ. ಅದನ್ನ ಬಸವಣ್ಣನವ್ರು ಬಹಳ ಸ್ಪಷ್ಟ ಹೇಳ್ತಾರೆ. ಅಪ್ಪವ್ರು ಏನ್ ಹೇಳ್ತಾರೆ ಗೊತ್ತೇನ್ ಬಸವಣ್ಣಪ್ಪವರು? ಆಯ್ ಅರ್ಥ ರೇಖೆ ಇದ್ದಡೇನಯ್ಯ ಆಯುಷ್ಯ ರೇಖೆ ಇಲ್ಲದನ್ನಕ್ಕ. ನಿನ್ ಕೈಯಾಗ ಹೋದ್ ಕೂಡ್ಲೆ ಏನಂತ, ಅಯ್ಯೋ ನನ್ ಕೈಯಾಗ ಗೋಧಿ ಕಾಳು ಐತಿ ಹಂಗಾರ ಮತ್ ನಮ್ ಬರ್ದಿಟ್ಟನಲ್ಲ ಸ್ವಾಮಿ, ನಮ್ಮೂರ ಐನಾರ ಬರ್ದ, ನಂಗೆ ಇಬ್ರು ಜನ ಹೆಂಡ್ರಂತೆ, ಹೆಂಗ್ ಸಾಧ್ಯ ಅದು? ಅದು ಎಷ್ಟಕ್ಕೆ ಬರ್ದಾನ? ಇಪ್ಪತ್ತೈದು ವರ್ಷದಲ್ಲಿ ಎರಡು ಮದುವೆ ಅಕ್ಕಾವಂತ, ತಲೆಯಾಗ ಎರಡು ಸುಳ್ಳಿದಾವಂತ, ಅದಕ್ಕೆ ಎರಡು ಎರಡು ಹೆಂಡ್ ಅಕ್ಕಾವಂತಲ್ಲ. ನನಗೀಗ ಇಪ್ಪತ್ತೇಳು ವರ್ಷ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಹುಟ್ಟಿದ ಮೇಲೆ ಇಪ್ಪತ್ತೈದು ವರ್ಷ ಕಚ್ಚಿದ ನಾವೇನ ಏನೂ ಏನೂ ಆಗಿಲ್ಲ ಅವನಿಗೆ. ಹಾಗಾಗಿ ಸ್ವಾಧರ್ಮವನ ಕಟ್ಟಕ ಅವಾಗ ಏನ್ ಮಾಡ್ಬೇಕು? ಮೇಲಿನ ಹಲ್ಲ ಬಂದಾಗ ಬೆಳ್ಳಿ ಬಟ್ಲ ಶಾಸ್ತ್ರಗಳಲ್ಲೂ ಇಲ್ಲ ಇವು, ಪುರಾಣಗಳಲ್ಲೂ ಇಲ್ಲ ಇವು. ಇವು ಒಂದಿಷ್ಟು ಜನ ಹುನ್ನಾರಕ್ಕಾಗಿ ಮಾಡಿದಂತಹ. ಹಂಗಾರ ಆ ಬೆಳ್ಳಿ ಬಟ್ಲ ಯಾರು ತಗೊಂಡು ಹೋಗ್ಬೇಕು? ಯಾರು? ನಮ್ಮಂತ ಸ್ವಾಮಿಗಳು ಕೊಡ್ಬೇಕ ಇಲ್ಲ. ಅದನ್ನ ಏನ್ ಮಾಡ್ಬೇಕು? ಮನಿ ಮೇಲೆ ಹೋಗಿಬೇಕು. ಮನಿ ಮ್ಯಾಲಿನ ಹಲ್ಲ ಬಂದ್ರೆ ಇದನ್ನ ಮುಸಲ್ಮಾನರು ಮಾಡ್ತಾರೇನು? ಮತ್ತ ಹಂಗಾರ ಅವ್ರ ಸೋದರ ಮಗಳು ಸತ್ತಾರೇನು?
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.